ಹಾಯ್, ಹಲೋ, ನಮಸ್ಕಾರ. Welcome and welcome to ನನ್ನ ಯೂಟ್ಯೂಬ್ ಚಾನಲ್. ಸೊ ನಾನು ನಿಮ್ಮ ಕರ್ಲಿ ಹೇರ್ ಹುಡುಗಿ ರಂಜಿತಾ ಪ್ರಕಾಶ್ ಗೌಡ. ಸೊ ಇವತ್ತು ಬಂದು ವೆಡ್ನೆಸ್ಡೇ. ಎದ್ದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಏನು ಅಲಾರಾಮ್ 6 ಓ ಕ್ಲಾಕಿಗೆ ಇಟ್ಟಿದ್ದೆ. ಬಟ್ ಏನಪ್ಪ, ಯಾಕೋ ಬೆನ್ನು ಸಿಕ್ಕಾಪಟ್ಟೆ ಪೇನ್ ಆಗ್ತಿತ್ತು ನನಗೆ, ಈವನ್ ಕುತ್ತಿಗೆ ಎಲ್ಲ. Because ನಿನ್ನೆ ನೈಟು ಈ ಕ್ಯಾನು ಹಾಗೆ ಈ ಕ್ಯಾನ್ ಎರಡನ್ನೂ ತೊಗೊಂಬಂದೆ. ಥರ್ಡ್ ಫ್ಲೋರ್ವರೆಗೂ ತೊಗೊಂಬರ್ಬೇಕು. ಸೊ ಅದಕ್ಕೆ ನಂಗೆ ಸ್ವಲ್ಪ ತುಂಬ ಪೇನ್ ಆಗ್ತಿತ್ತು. ಹಾಗೆ ಅದಕ್ಕೆ ಅಂತ ಸುಮ್ಮನೆ ಮಲ್ಕೊಂಬಿಟ್ಟೆ, ಎದ್ದೊಳಕ್ಕಾಗಲಿಲ್ಲ. ಸೊ ಇವಾಗ ಏನಪ್ಪ, ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಏನು ರೆಡಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ರೈಸ್ಗೆ ಇಟ್ಕೊತೀನಿ ಒಂದು ಕಡೆ, ಸಾರಿ. ಸೊ ಇಲ್ಲಿ ರೈಸ್ ರೆಡಿ ಆಗ್ತಿದೆ. ಆಮೇಲೆ ನೆನ್ನೆ ನೈಟೇ ಮೈಸೂರು ಬೇಳೆ ಹಾಗೆ ಪಾಲಕ್ ಸೊಪ್ಪನ್ನು ಹಾಕಿ ಒಂದು ಕುಕ್ಕರಲ್ಲಿ ಒಂದು 4 ವಿಸಿಲ್ ಹಾಕಿ ಕೂಗ್ಸಿ ಎತ್ತಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಒಗ್ಗರಣೆಗೆ ಹಾಕ್ಬೇಕು ನಾನು. ಅದಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ನೆನ್ನೆ ನೈಟೆಲ್ಲ ಸ್ವಲ್ಪ ನೀರೆಲ್ಲ ಅದರಿಂದ ಆಚೆ ಬಂದೆಲ್ಲ ಇದಾಗ್ಬಿಟ್ಟಿದೆ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಗೆ ನಾರ್ಮಲ್ ಜೀರಿಗೆ ಹಾಗೆ ಏನು ಸಾಸಿವೆ ಆ ಥರದ್ದು ಹಾಕೋತೀನಿ. ಬನ್ನಿ ಅಡುಗೆನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಮ ಡೇ ಕೂಡ ತುಂಬ ಬ್ಯೂಟಿಫುಲ್ ಆಗಿರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಿ, ಎಂಟೈರ್ ಡೇ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಶೇರ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೇನಂತಾರೆ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಕೂಡ ಮಾಡಿ ಅಂತ ಹೇಳ್ತೀನಿ. Welcome to ನನ್ನ ವ್ಲಾಗ್ಗೆ. ಮೊದಲಿಗೆ ಆಯಿಲ್ ಹಾಕೋತಾ ಇದ್ದೀನಿ, ಸ್ವಲ್ಪನೇ ಹಾಕೋತೀನಿ. ಸೊ ಕರ್ಬೇವು ಸೊಪ್ಪು ಫ್ರಿಜ್ಜಲ್ಲಿದೆ, ತೊಗೊಂಡು. ತರಕಾರಿ ತೊಳೆದಲ್ಲೇ ಹಾಕೋಬೇಡಿ. ಪ್ರತಿಯೊಂದು ತರಕಾರಿನೂ ತೊಳೆದೇ ಮಾಡಿದ್ರೇ ಸ್ವಲ್ಪ ಆರೋಗ್ಯ ಅದು ಚೆನ್ನಾಗಿರುತ್ತೆ. ಸೊ ಕರ್ಬೇವು ಸೊಪ್ಪು ತೊಳೆದಿದ್ದೀನಿ. ಈಗ ಸಾಸಿವೆ. ನಾನು ಇವಾಗಲೇ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ, ಯಾಕಂದರೆ ನಾನು ಬೇಯ್ಬೇಕಾದ್ರೆ ಉಪ್ಪು ಹಾಕೊಂಡಿಲ್ಲ. ಸೊ ಅದಕ್ಕೆ ಈಗ ಈರುಳ್ಳಿ.
ಈ ಬೇಳೆ ಮತ್ತು ಪಾಲಕ್ನ ಮಿಕ್ಸ್ ಮಾಡ್ಕೊತೀನಿ. ಆ್ಯಕ್ಚುಲಿ ಇದಕ್ಕೆ ಮಿಕ್ಸ್ ಮಾಡಬೇಕಾಗಿತ್ತು, ಮರ್ತೋಯ್ತು ನನಗೆ. ಓಕೆ, ಯಾಕಂದ್ರೆ ತುಂಬ ಇದೆ ಇದಕ್ಕೆ, ಅದಕ್ಕೆ ಇದಕ್ಕೆ ವಾಪಸ್ ಹಾಕೋದು. ಒಂದಿಷ್ಟು ಖಾರದ ಪುಡಿನ ಹಾಕೋತೀನಿ. ಖಾರದ ಪುಡಿ ಜೊತೆಗೆ ಸ್ವಲ್ಪ ಸಾಂಬಾರ್ ಪೌಡರ್. ಸೊ ಸಾಂಬಾರ್ ರೆಡಿ ಆಗ್ತಿದೆ. ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ ಅಂತ. ಸಿಂಪಲ್ ಬ್ರೇಕ್ಫಾಸ್ಟೇ, ಸ್ವಲ್ಪ ಪ್ರೋಟೀನ್ ಇರುವಂಥ ಬ್ರೇಕ್ಫಾಸ್ಟು. ಸೊ ಏನಪ್ಪ ಅಂದರೆ ಎಗ್ಗು ಮತ್ತು ಸ್ವಲ್ಪ ಪಾಲಕ್ನ ಎತ್ತಿಟ್ಕೊಂಡಿದ್ದೆ, ಅದ್ರ ಜೊತೆಗೆ ಮಾಡ್ತಾ ಇರೋದು. ಸೇಮ್ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕೋತಾ ಇದ್ದೀನಿ. ಸೊ ಆಯಿಲ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋತೀನಿ ಎಲ್ಲ ಕಡೆ. 2 ಎಗ್ಗು, ಸ್ವಲ್ಪ ಉಪ್ಪು, ಹಾಗೆಯೇ ಪೆಪ್ಪರ್ ಬಳಸ್ಕೊತಾ ಇದ್ದೀನಿ. ಸುತ್ತಲೂ ಅದೇ ಥರ ಬೇಯಿಸ್ಕೊಳ್ಳೋಣ. ನೀವು ಬೇಕಾದ್ರೆ ಇದನ್ನು ನೀರಲ್ಲಿ ಬೇಯಿಸಿ ಪಾಲಕ್ ಸೊಪ್ಪನ್ನ ಎಗ್ಗಿಗೆ ಹಾಕೊಂಡು ಮಿಕ್ಸ್ ಮಾಡ್ಬೋದು, ಅಥವಾ ಟೈಮ್ ಕಡಿಮೆ ಇದೆ ಅನ್ನೋರು ಈ ಥರ ಮಾಡ್ಕೋಬೋದು. ಅದ್ರ ಮೇಲೆ ಸ್ವಲ್ಪ ಉಪ್ಪು, ಸೊ ಇದು ಈ ಥರ ರೆಡಿ ಆಗಿದೆ. So it's done. Gas stove off ಮಾಡ್ಕೋತೀನಿ. ಈಗ ಬ್ರೇಕ್ಫಾಸ್ಟ್ ನಿಮ್ಗೆ ಯಾವ ಥರ ಅನಿಸ್ತು ಅಂತ ಹೇಳಿ ಆಯಿತಾ?
ಇರ್ಬೇಕಾಟ ಸ್ಟಾರ್ಟ್ ಆಗ್ಬಿಟ್ಟಿದೆ ಗೈಸ್ ಇತ್ತೀಚೆಗಂತೂ. ಅದೆಲ್ಲೆಲ್ಲಿಂದ ಬರ್ತಿದೆ ಅಂತ ಗೊತ್ತಿಲ್ಲ. ಎಲ್ಲಿ ಡ್ರೈ ಫ್ರೂಟ್ಸ್ ಇಟ್ಟರು ಬಿಡ್ತಾ ಇಲ್ಲ, ಏನು ಜಾಮೂನ್ ಇಟ್ಟರು ಬಿಡ್ತಾ ಇಲ್ಲ, ಎಲ್ಲ ಕಡೆ ಇದಾಗ್ಬಿಟ್ಟಿದೆ. ಇದೇನು ಅವ್ರಿಗೆ ಸೀಸನ್ ಅನ್ಸುತ್ತಾ ಇಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಸದ್ಯಕ್ಕೆ ಪಾತ್ರೆ ಎಲ್ಲ ತೊಳೆದಾಕ್ಬಿಡ್ತೀನಿ. ಮತ್ತೆ ಬೆಳಗ್ಗೆ ಅದೇನು ಟ್ರಾಫಿಕ್ ಅಂತ ಗೊತ್ತಿಲ್ಲ. ನಮ್ಮ ಬಾಸ್ ಅಂತೂ ಮನೆಗೆ ಹೋಗೋಕೆ ಬಿಡಲ್ಲ, 6:30 ಆದ್ರೂ ಅಲ್ಲೇ ಕುಂತ್ಕೊಂಡೇ ಇರ್ತಾರೆ. ಸೊ ಇವಾಗ ಪಾತ್ರೆ ಎಲ್ಲ ತೊಳೆದಾಕ್ಬಿಡ್ತೀನಿ. ಸಾಯಂಕಾಲ ಬಂದು ಸ್ವಲ್ಪ ಕಸ ಎಲ್ಲ ಬಿಸಾಕಬೇಕು. ಆ್ಯಂಡ್ ಇವತ್ತು ಸಾಕಷ್ಟು ಕೆಲಸ ಇದೆ ಅಂತ ಅನ್ನಿಸ್ತದೆ. ಸೊ ಎಲ್ಲನೂ ಸಕ್ಸಸ್ಫುಲ್ಲಾಗಿ ಮುಗಿಸ್ಲೇಬೇಕು ಇವತ್ತು. ಸೊ ಯಾ ಪಾತ್ರೆ ತೊಳೆದು ಮುಗಿಸಿ ರೆಡಿ ಆಗ್ಬಿಟ್ಟು ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಗೈಸ್, ನಾನು ರೆಡಿ ಆಗಿದ್ದಾಯಿತು. ಟೈಮ್ ಬಂದು 8:20 ಆಗಿದೆ. ಸೊ ಬೇಗ ಹೊರಡಬೇಕು. ಬಾಡಿ ಲೋಷನ್ ಅಪ್ಲೈ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇವಾಗ ಹೊರಟ್ರೆ ಕರೆಕ್ಟಾಗಿ ನಾನು 8:45 ಆ ಥರ ಬಸ್ ಸ್ಟಾಪ್ ರೀಚ್ ಆಗ್ತೀನಿ. ಸೊ ಅಲ್ಲಿಂದ ಹೋಗೋಕ್ಕೆ ನನಗೆ ಈಸಿ ಆಗುತ್ತೆ. ಅಲ್ಲಿಂದ ಒಂದು 10-15 ಮಿನಿಟ್ಸಲ್ಲಿ ಆಫೀಸ್ ರೀಚ್ ಆಗಿಬಿಡ್ತೀನಿ. ಸೊ ಕರೆಕ್ಟಾಗಿ ರೀಚ್ ಆಗ್ತೀನಿ ಆಫೀಸ್ ಟೈಮ್ಗೆ. ಏನಾದ್ರು ಸ್ವಲ್ಪ ಲೇಟ್ ಆಯಿತು ಅಂದರೆ ಸಮ್ಟೈಮ್ಸ್ ಆಟೋನ ತೊಗೊಂಡು ಹೋಗ್ತೀನಿ. ಅಲ್ಲಿಂದ ಆಟೋ ಜಸ್ಟ್ 3 ಮಿನಿಟ್ಸ್ ಅಷ್ಟೇ. ಸೊ ಜಸ್ಟ್ ಒಂದು 1 ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ ಗೈಸ್. ನಾನು ಆ ಥರ ನಡ್ಕೊಂಡು ಹೋಗ್ತೀನಿ ಆಲ್ಮೋಸ್ಟ್ ಎವ್ರಿ ಸಿಂಗಲ್ ಡೇ. ಸ್ವಲ್ಪ ಎಕ್ಸಸೈಸ್ ಮಾಡ್ದಂಗೂ ಆಗುತ್ತೆ, ವಾಕ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ತುಂಬ ಕಾಲ್ ಪೇನ್ ಬರ್ತಿತ್ತು ನನಗೆ ಅವಾಗೆಲ್ಲ. ಯಪ್ಪ, ನನ್ನ ಕೈಲಿ ಎಷ್ಟೋ ಸಲ ಜಾಬ್ನ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದ ದಿನಗಳು ಇದೆ. ಸೊ ಬಟ್ ಅಷ್ಟು ಈಸಿಯಾಗಿ ಬಿಡೋಕ್ಕಾಗಲ್ಲ, ಕೆಲವೊಂದು ಸಲ ಕಮಿಟ್ಮೆಂಟ್ಸ್ ಇರುತ್ತೆ. ಇವಾಗ ಲಂಚ್ ಬಾಕ್ಸ್ನೆಲ್ಲ ತಗೊಂಡು ಹೊರಡೋದಷ್ಟೇ. I'll show you my outfit. ಇವತ್ತು ಕುರ್ತಾನ ವೇರ್ ಮಾಡಿದ್ದೀನಿ. That's it guys. Finally ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದಿದೆ. ಸೊ ಈ ಪಿನ್ 6 ಡಿಜಿಟ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಇದು ಹಾಕಿದ್ರೆ ಮಾತ್ರನೇ ಸೊ that ನಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲ ಆ್ಯಡ್ ಮಾಡ್ಬೋದು. ಸೊ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಮಾತ್ರ, ಸುಮ್ಮನೆ ಬರಲ್ಲ. ಸೊ ಇದು ಬಂದು 5thಗೆ ಬಂದಿದೆ ಅಂತ ನನಗೂ ಐಡಿಯಾ ಇರಲಿಲ್ಲ. ಸೊ ಇವಾಗ ಅಲ್ಲಿ ಕೆಳಗಡೆ ನಮ್ಮದು ಲ್ಯಾಂಡ್ ಮಾರ್ಕ್ ಏನು ಕೊಟ್ಟಿರ್ತೀನಲ್ಲ, ಅವ್ರು ಹೇಳಿದ್ರು, ಸೊ that ಬಂದಿದೆ ನಿಮ್ದೊಂದು ಪಾರ್ಸಲ್ಲು ಅಂದ್ಬಿಟ್ಟು. ಸೊ ಇಲ್ಲಿದೆ ಸೈಡಲ್ಲಿ ಪಿನ್ನು, ಈ ಕಡೆ ಇದೆ. ಸೊ 6 ಡಿಜಿಟ್ ಇದೆ, ಈ ಸೈಡಲ್ಲಿ ಕಾಣಿಸಲ್ಲ, ತೋರಿಸ್ಬೋದಾ ಇಲ್ಲ ನನಗೆ ಐಡಿಯಾ ಇಲ್ಲ, ಸೊ ಅದಕ್ಕೆ ತೋರಿಸ್ತಿಲ್ಲ. ಸೊ ಈ ಪಿನ್ನನ್ನು ಒಂದು ಮೇಲ್ ಕಳಿಸಿರ್ತಾರೆ ಗೂಗಲ್ ಅವರು. ಸೊ ಗೂಗಲ್ ಆಡ್ಸೆನ್ಸ್ ಇಂದ ಬಂದಿರುತ್ತೆ. ಅಲ್ಲಿ ಈ ಪಿನ್ನ 6 ಡಿಜಿಟ್ ಏನ್ ಪಿನ್ ಇದೆಯಲ್ಲ, ಇದನ್ನೆಲ್ಲ ಹಾಕಿದಾಗ ಸೊ ನಿಮ್ದು ಏನು ವೆರಿಫಿಕೇಶನ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ಗೂಗಲ್ ಆಡ್ಸೆನ್ಸ್ ಅಕೌಂಟ್ಗೆ ನೀವೇನು ಇಷ್ಟು ದಿನ ಅರ್ನ್ ಮಾಡಿದ್ರಲ್ಲ ಅದೆಲ್ಲ ಹೋಗಲ್ಲ, I mean amount ಎಲ್ಲ ಅಲ್ಲಿಗೆ ಬರುತ್ತೆ. ಸೊ ಅದಾದ್ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನಿರುತ್ತೋ ಅದು ಕೇಳ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದಾದ್ಮೇಲೆ ಅಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲಾನು ಆ್ಯಡ್ ಮಾಡಿದ್ರೆ, ಸೊ ನೆಕ್ಸ್ಟ್ $100ನ ಕಂಪ್ಲೀಟ್ ಮಾಡಾದ್ಮೇಲೆ ನಿಮ್ಗೇನು ದುಡ್ಡು ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ನಂದಿನ್ನೂ $100 ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಹತ್ರದಲ್ಲೇ ಇದೆ. ಮೇ ಬಿ ಒಂದು 2 ಮಂತ್ಸ್ ಆಗುತ್ತೋ ಇಲ್ಲ 1 ಮಂತ್ ಆಗುತ್ತೋ ಗೊತ್ತಿಲ್ಲ. ಡಿಪೆಂಡ್ಸ್ ಆನ್ ವಿಡಿಯೋಸ್ ಯಾವ ಥರ ವ್ಯೂಸ್ ಹೋಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸೊ ಯಾವ್ದಾರ 1 ಲಕ್ಷ 2 ಲಕ್ಷ ಹೋಯ್ತು ಅಂದ್ರೆ ಆರಾಮ್ಸೆ ಬೇಗ ಆಗ್ಬಿಡುತ್ತೆ. ಸದ್ಯಕ್ಕೆ ಅಷ್ಟಿಲ್ಲ. So but I'm very happy, thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. It was my dream actually, YouTube ಮಾಡಬೇಕು, ಅದರಿಂದ ದುಡಿಬೇಕು, ಇವು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಟೆಪ್ ತಗೊಂಡಿದ್ದೀನಿ ಅಂತ ಅನಿಸ್ತದೆ. ಬಟ್ ನಿಮ್ಮೆಲ್ರಿಗೂ ಮತ್ತೊಮ್ಮೆ thank you, thank you, thank you so much. Rice, ಅದ್ರ ಜೊತೆಗೆ ಸಾಂಬಾರ್, ಕರ್ಡ್ ಆ್ಯಂಡ್ ನನ್ನ ಬ್ರೇಕ್ಫಾಸ್ಟ್ ಇಷ್ಟು ನಾನು ತೊಗೊಂಡೋಗ್ತಾ ಇದ್ದೀನಿ ಇವತ್ತು. ಆ್ಯಂಡ್ ಸ್ವಲ್ಪ ಕರ್ಬೇವು ಸೊಪ್ಪು ತಿನ್ನೋಣ ಅಂದ್ಕೊಂಡೆ, ಟೈಮೇ ಸಿಗ್ತಿಲ್ಲ. ಆಲ್ರೆಡಿ ಟೈಮ್ ಜಾಸ್ತಿ ಆಗ್ತಿದೆ. ಸೊ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಬಿಡೋಣ. ಸೊ ಬಸ್ ಸ್ಟಾಪಿಂದ ಇಳಿದಾಯಿತು, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಬ್ವೆ ಒಳಗಡೆಯಿಂದ ಹೋಗ್ತೀನಿ. ಸೊ ಬಸ್, I mean ಆ ಕಡೆ ರೋಡ್ ಕ್ರಾಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಸೊ ಬನ್ನಿ ಹೋಗೋಣ. ಇನ್ನೂ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಗೈಸ್ ನಾನು ಇಲ್ಲಿಂದ.
ಆನ್ ಟೈಮ್ಗೆ ಆಫೀಸ್ಗೇನೋ ರೀಚ್ ಆದೆ. ಅದಾದಮೇಲೆ ಗೊತ್ತಾಯಿತು ಇವತ್ತು ಬಯೋಮೆಟ್ರಿಕ್ನ ಆಫೀಸಿಗೆ ತೊಗೊಂಡು ಹೋಗಬೇಕು ಅಂತ. ನಾನು ತೊಗೊಂಡು ಹೋಗ್ತಿರಲಿಲ್ಲ, ಮನೇಲೇ ಇಟ್ಬಿಟ್ಟಿದ್ದೆ. ಸೊ ಮತ್ತೆ ಆಫೀಸ್ಗೆ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮ್ಯಾನೇಜರ್ ಬೈಕ್ ತೊಗೊಂಬಂದು ಮನೆಗೆ ಹೋಗ್ಬಿಟ್ಟು ಮತ್ತೆ ಬಯೋಮೆಟ್ರಿಕ್ನ ತೊಗೊಂಬರೋಂಗಾಯಿತು. Because audit ನಡೀತಿರೋ ಕಾರಣ ಸೊ ಅದನ್ನ ಸಬ್ಮಿಟ್ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ಮತ್ತೆ ವಾಪಸ್ ಹೋಗಿದ್ದಾಯ್ತು ಗೈಸ್. ಸೊ ಇದು ಬಂದು ಲಂಚ್ ಟೈಮಲ್ಲಿ. ಸೊ ಆಲ್ಮೋಸ್ಟ್ 2:45 ಆಗಿ ಹೋಗ್ಬಿಟ್ಟಿತ್ತು ನಾನು ನನ್ನ ಕೊಲೀಗಿಬ್ರು ಊಟ ಮಾಡೋ ಅಷ್ಟರಲ್ಲಿ. ಸೊ ನೀವು ನೋಡ್ತಿರೋ ಹಾಗೆ ಬೆಳಗ್ಗೆ ಏನು ತೊಗೊಂಡಿದ್ನಲ್ಲ ಅದೇ ಊಟಕ್ಕಾಯಿತು. ಸೊ ಲಾಸ್ಟಲ್ಲಿ ಸ್ವಲ್ಪ ಮಜ್ಜಿಗೆ ಇದ್ದರೆ ಸ್ವರ್ಗ ಅಂತ ಹೇಳ್ಬೋದು. ಸೊ ಅದೇ ನನ್ನ ಊಟ ಆಗಿತ್ತು ಅಷ್ಟೇ.
ನಾಳೆ ಪೂಜೆಗೆ ಹೂವು ಬೇಕಲ್ಲ ಗೈಸ್, ಅದಕ್ಕೆ ಅಂದ್ಬಿಟ್ಟು ತಗೊಳಕ್ ಬಂದೆ. ಒಂದು 20 ರುಪೀಸ್ ಕೊಡಿ. ರೋಸ್ ಕೊಟ್ಬಿಡಿ 20 ರೂಪಾಯಿಗೆ. ಟೈಮ್ ಬಂದು 6:50 ಆಗ್ತೈತೆ. ಸೊ ಈ ಬೇಕ್ರಿಲಿ ಸಿಗೋ donut one of my favourite. So ಅದನ್ನು ತಗೋಬೇಕು ಇವತ್ತು. ಒಂದು ಡೋನಟ್ ಪಾರ್ಸಲ್ಲು.
ಸೊ ಟೈಮ್ ಆಲ್ರೆಡಿ 7:20 ಆಗ್ತಿದೆ. ಸೊ ಹೋಗ್ತಾ ಇದ್ದೀನಿ ಇನ್ನು ನಡ್ಕೊಂಡು. ನಡ್ಕೊಂಡು ಬರೋದು ಒಂದು ಚಾಲೆಂಜಿಂಗ್ ಆದರೆ ಸ್ಟೆಪ್ಸ್ ಹತ್ಕೊಂಡು ರೀಚ್ ಆಗೋದು ಇನ್ನೊಂದು, ಸುಸ್ತಾಗಿ ಹೋಗ್ಬಿಡ್ತೀವಿ. ಮನೆಗೆ ಬರೋರೆಲ್ಲ ಹೇಳ್ತಿರ್ತಾರೆ, ಫಸ್ಟ್ ಮನೆ ಚೇಂಜ್ ಮಾಡಿಲ್ಲ, ಗ್ರೌಂಡ್ ಫ್ಲೋರಲ್ಲಿ ಮಾಡ್ಕೊ ಅಂತ. ಅದನ್ನು ಹೇಳಿ ಕೇಳಿ ಸಿಗುತ್ತಾ, ಯಾವ್ದು ಸಿಗುತ್ತೋ ಆ ಟೈಮ್ಗೆ ಅದನ್ನು ಮಾಡಿದ್ದಾಯಿತು. ಸೊ ಏನೇನು ಬೇಕು ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಇದ್ರೊಳಗಡೆ ಬ್ಯಾಸ್ಕೆಟ್ ಒಳಗಡೆನೇ ಇಟ್ಕೊಂಡಿದ್ದೀನಿ ಎಲ್ಲನೂ. ಅಮ್ಮ ದೇವ್ರೆ guys, seriously it's very tiring day. So guys, ಇವಾಗ ಟೈಮ್ ಬಂದು 9:15 ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಅಲ್ಲಿಂದ ಆಫೀಸಿಂದ ಬಂದ ಕೂಡಲೇ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಫುಲ್ ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಅದಾದಮೇಲೆ ಚಿಕ್ಕ ಪುಟ್ಟ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಆ್ಯಕ್ಚುಲಿ ಇವತ್ತು ಲೇಟ್ ಆಯ್ತು ನಾನು ಊಟ ಮಾಡೋದು. ಯೂಶ್ವಲಿ ಯಾವಾಗೂ ಬೇಗ ಊಟ ಮಾಡ್ತೀನಿ. ಇವತ್ತು ಮಟನ್ ಕೀಮಾ ಮತ್ತು ರೈಸ್ ಇದೆ, ಹಾಗೆ ಈರುಳ್ಳಿ ಸೈಡ್ಗೆ. ಮಟನ್ ಕೀಮಾನ I think ತೋರಿಸಿದ್ದೀನಲ್ಲ, ನನಗೂ ನೆನಪಿಲ್ಲ ಹೇಗೆ ಮಾಡೋದು ಅಂತ ಹೇಳಿ. ಒನ್ ಆಫ್ my favourite, ತುಂಬ ಬೇಗ ಆಗುವಂಥದ್ದು. ಮಟನ್ ಎಲ್ಲ ತುಂಬ ನಾಲ್ಕೈದು ವಿಸಿಲ್ ಹಾಗೆ ಕೂಗಿಸ್ಕೋಬೇಕಾಗುತ್ತೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ಬೋದು. ಕುಕ್ಕರ್ಗೆಲ್ಲ ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ತುಂಬ ಸಿಂಪಲಾಗಿ ಮಾಡ್ಕೋತೀನಿ ನಾನು. ಆ್ಯಂಡ್ ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಅದ್ರ ಜೊತೆಗೆ ಲೈಟಿಂಗ್ಸ್ ಈ ಕಡೆ ಚೆನ್ನಾಗಿ ಕಾಣಿಸ್ತದೆ. ಎಸ್, ಅದಾದಮೇಲೆ ಆ್ಯಕ್ಚುಲಿ ಅದು ಪಾರ್ಲರ್ಗೆ ಹೋಗಬೇಕಾಗಿತ್ತು, ಬಟ್ ಟೈಮ್ ಸ್ವಲ್ಪ ಕಡಿಮೆ ಇದ್ದ ಕಾರಣ ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ವೀಕ್, ಈ ವೀಕೆಂಡಲ್ಲಿ ಹೋಗ್ಬಿಟ್ಟು ಬರಬೇಕು. ಯಾಕಂದರೆ ಸ್ವಲ್ಪ ಹೇರೆಲ್ಲ ರಿಮೂವ್ ಮಾಡಿಸ್ಬೇಕು, ಐಬ್ರೋಸ್ ಮಾಡಿಸ್ಬೇಕು. ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ ನನ್ನ ಐಬ್ರೋಸ್ ಎಲ್ಲ ಸಿ. ಸೊ ಅದಕ್ಕೋಸ್ಕರ. ಸೊ ಕೀಮಾ I think ಒಂದು 6 ಮಂತ್ ಬ್ಯಾಕಿಂದ ಕಲ್ತ್ಕೊಂಡಿರೋದು ಅನ್ಕೋತೀನಿ ನಾನು. ಮೊದಲು ಯಾವತ್ತೂ ಟ್ರೈ ಕೂಡ ಮಾಡಿರಲಿಲ್ಲ, ಹಾಗೆ ನೋಡ್ತಾ ನೋಡ್ತಾ ವೀಡಿಯೋಸು ಕಲ್ತ್ಕೊಂಡಿದ್ದು. Very tasty guys. ಈ ಬ್ಯಾಚುಲರ್ಸ್ಗೆಲ್ಲ ಅಡುಗೆ ಬಂದಿಲ್ಲ ಅಂದರೆ ಜಸ್ಟ್ ಇದನ್ನು ತೊಗೊಂಬಂದ್ಬಿಟ್ಟು ನಿಮ್ಗೆ ಯಾವೆಲ್ಲ ಪೌಡ್ರ್ ಬೇಕು ಅದೆಲ್ಲ ಹಾಕ್ಬಿಟ್ಟು, ಈರುಳ್ಳಿ ಹಾಕ್ಬಿಟ್ಟು, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ರೆ ವೆರಿ ಈಸಿ. ಏನು ಮಸಾಲ ರುಬ್ಬಬೇಕು ಅದು ಆಳು ಮೂಳು ಕಡ್ಡಿ ಕಸ ಏನೂ ಇರೋದಿಲ್ಲ, ಆರಾಮಾಗಿ ಮಾಡೋದು. ನಾನು ಸ್ವಲ್ಪ ಮಸಾಲ ರುಬ್ಕೊಂಡು ಹಾಕ್ತೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಅರ್ಧ ಟೊಮೆಟೊ, ಜೀರಿಗೆ, ಸಾರಿ ಜೀರಿಗೆ ಅಂತೀನಿ, ಕಾಳು ಮೆಣಸು, ಸ್ವಲ್ಪ ಚಕ್ಕೆ ಲವಂಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ. ಸೊ ಅದಕ್ಕೆ ಸ್ವಲ್ಪ ರುಬ್ಕೋಬೇಕಾಗುತ್ತೆ, ಇಲ್ಲಾಂದರೆ ರುಬ್ಬೋ ಅವಶ್ಯಕತೆ ಏನಿರೋದಿಲ್ಲ. So this is the time for skin care. So ಜಾಸ್ತಿ ಏನು ಸ್ಕಿನ್ ಕೇರ್ ಮಾಡ್ತಿಲ್ಲ ನಾನು. Very basic skin care, lip ಬಾಮ್ನ apply ಮಾಡ್ಕೋತೀನಿ. ಏನು ಬಂದಾಗ ಫೇಸ್ ಎಲ್ಲ ವಾಶ್ ಮಾಡಿದಾಗ ಅಪ್ಲೈ ಮಾಡಿದ್ದೆ, ಬಟ್ ಮತ್ತೆ ಊಟ ಎಲ್ಲ ಮಾಡಿದ ಕಾರಣ ಎಲ್ಲ ಹೋಗ್ಬಿಟ್ಟಿದೆ. ಅದಕ್ಕೆ ಲೈಟಿಂಗ್ಸ್ ಯಾವ ಕಡೆ ಬರ್ತಿದೆ ಗೈಸ್, ನನಗೆ ಗೊತ್ತಾಗ್ತಿಲ್ಲ. ಓಕೆ, ಲಿಪ್ ಬಾಮ್ ನಂಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಒಂದು 5 ನಿಮಿಷ ಆದರೂ ನನ್ನ ಲಿಪ್ಪು ತುಂಬ ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ನೀವೇನಾದ್ರು ಸಿಕ್ಕಾಪಟ್ಟೆ ಮಾಯ್ಶ್ಚರೈಸರ್ ಆಗಬೇಕು ಅಂತ ನೋಡ್ತಿದ್ರೆ ಬೋರಲಿನ ಸಜೆಸ್ಟ್ ಮಾಡ್ತೀನಿ. ಆ್ಯಂಟಿಸೆಪ್ಟಿಕ್ ಆಯುರ್ವೇದಿಕ್ ಕ್ರೀಮ್. ಸೊ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ನೈಟ್ ಟೈಮ್ ಅಲ್ವಾ, ಸ್ವಲ್ಪ ಹಚ್ಚಿ ಮಲ್ಕೋಬೋದು. ಇದು ಸ್ವಲ್ಪ ಹಾಕೊಂಡ್ರೆ ಸಾಕು, ಹಾಕಿ ಒಂದು 2-3 ಮಿನಿಟ್ಸ್ಗೆಲ್ಲ ತುಂಬ ಮಾಯ್ಶ್ಚರೈಸರ್ ಕಾಣಿಸುತ್ತೆ ನಿಮ್ಮ ಫೇಸು. ಇದೊಂಥರ ಮೇಕಪ್ಗೆ ನೀವು ಪ್ರೈಮರ್ ಆಗಿ ಬಳಸ್ಕೋಬೋದು. ಡೈಲಿ ಮೇಕಪ್ ಮಾಡೋರು ಪ್ರೈಮರ್ ಏನಾದ್ರು ನಿಮ್ಗೆ ಇಷ್ಟ ಆಗ್ತಿಲ್ಲ, ಸ್ಕಿನ್ನಿಗೆ ಸೂಟ್ ಆಗ್ತಿಲ್ಲ, ಅಥವಾ ಬೆಸ್ಟ್ ಸ್ಕಿನ್ಗೂ ಚೆನ್ನಾಗಿ ಆಗಬೇಕು, ಸ್ಕಿನ್ನು ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಳ್ಳೋರು ಸೊ ಇದನ್ನು ಟ್ರೈ ಮಾಡ್ಬೋದು. ತುಂಬ ಮಾಯ್ಶ್ಚರೈಸ್, ಡೀಪ್ ಮಾಯ್ಶ್ಚರೈಸ್ ಮಾಡುತ್ತೆ ಸ್ಕಿನ್ನನ್ನು. ಜೊತೆಗೆ ಏನಂತಾರೆ, ಸ್ವಲ್ಪ ಗ್ಲೋ ಕೂಡ ಇರುತ್ತೆ. ನೈಟ್ ಟೈಮ್ ಆಗಿರೋದ್ರಿಂದ ಹಚ್ಚಿ ನೀವು ಮಲ್ಕೊಂಡ್ರೆ ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಫುಲ್ ಡೀಪ್ ಮಾಯ್ಶ್ಚರೈಸ್ ಮಾಡಿರುತ್ತೆ. ಸೊ ಸ್ಕಿನ್ನು ಸ್ವಲ್ಪ ಸಾಫ್ಟಾಗಿರುತ್ತೆ. ಈ ಆಯಿಲಿ ಸ್ಕಿನ್ ಅವ್ರಿಗೆ ಯಾವ ಥರ ವರ್ಕ್ ಆಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ, but dry skin, normal to dry skin ಅಂತೂ ಚೆನ್ನಾಗಿ ಕೆಲಸ ಮಾಡುತ್ತೆ, that is for sure. ಅಷ್ಟೇ ನನ್ನ ಸ್ಕಿನ್ ಕೇರ್. ನಾನು ನಿಮ್ಗೇನೋ ತೋರಿಸ್ಬೇಕು, ಒಂದು ಸೆಕೆಂಡ್. ಅದು ಸ್ಟ್ರೀಟ್ ಥರ ಇದೆ. ಸೊ ಅಲ್ಲಿ ಬರಬೇಕಾದ್ರೆ ನನ್ನ ಹತ್ರ ಸ್ಲಿಪ್ಪರ್ ಶೂಸ್ ಎಲ್ಲ ಸ್ವಲ್ಪ ಕಿತ್ತೋಗ್ತಿದೆ ಆಲ್ಮೋಸ್ಟ್. ನಾನು ಜಾಸ್ತಿ ವಾಶ್ ಮಾಡೋದ್ರಿಂದ ಆ ಥರ ಆಗ್ತಿದೆಯಾ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಬಟ್ ಆ ಥರ ಆಗ್ತಿತ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗಿ ಶೂಸ್ನ ತಗೊಂಬಂದೆ. This is the shoe. So ಇದ್ರ ಕಾಸ್ಟ್ ಬಂದು 300 ರುಪೀಸು. ನಾನು ಸೈಜ್ 39 ಅಲ್ಲಿ ತೊಗೊಂಡಿದ್ದೀನಿ. ಸೊ ಬ್ಲ್ಯಾಕ್ ಇದ್ರೆ ಎಲ್ಲ ಡ್ರೆಸ್ಗೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ನ ತೊಗೊಂಬಂದೆ. ಇನ್ನು ಬೇರೆ ಥರ ಸ್ಲಿಪ್ಪರ್ಸ್ ಬೇರೆ ತೊಗೋಬೇಕು. ನಾನು ಸ್ಲಿಪ್ಪರ್ಸ್ ನೋಡಿದೆ, ಬಟ್ ಏನಪ್ಪ ಏನೋ ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ ಯಾವುದನ್ನು, ಕಲೆಕ್ಷನ್ಸ್ ವೈಸ್ ಆಗಿರ್ಬೋದು. ಸೊ ಅದಕ್ಕೆ ಅಂದ್ಬಿಟ್ಟು ನೆಕ್ಸ್ಟ್ ಯಾವಾಗಾರು ಬರೋಣ, ಫಸ್ಟು ಶೂಸ್ ತೊಗೊಂಡು ಹೋಗೋಣ, because ನಾನು ಸಾಕಷ್ಟು ಫಾರ್ಮಲ್ಸ್ನ ಹಾಕೋ ಕಾರಣ ಶೂಸ್ ಸಿಕ್ಕಾಪಟ್ಟೆ ಬೇಕಾಗುತ್ತೆ ನನಗೆ, ಅದಕ್ಕೋಸ್ಕರ ಅದನ್ನ ತೊಗೊಂಬಂದಿದ್ದಾಯಿತು. ಸೊ ಇಷ್ಟೇ ಗೈಸ್. ನೋಡಿದ್ರೆ ಅನ್ಕೋತೀನಿ ಮಾರ್ನಿಂಗಿಂದ ಈವ್ನಿಂಗ್ ನೈಟ್ವರೆಗೂ ನನ್ನ ಡೇ ಹೇಗಿತ್ತು ಇವತ್ತು ಸ್ಪೆಷಲಿ ಅಂತ ಹೇಳ್ಬಿಟ್ಟು. ಇವತ್ತು ಕೆಲಸ ಏನು ಮಿಸ್ ಆಯಿತು ಅಂದರೆ, I think ಪಾರ್ಲರ್ಗೆ ಹೋಗ್ಬೇಕಿತ್ತು, ಅದೊಂದು ಮಿಸ್ ಆಯಿತು. ಆ್ಯಂಡ್ ಆಫೀಸಲ್ಲಿ ಆಡಿಟ್ ನಡೀತಿದೆ, ಅದೊಂದು ಸ್ವಲ್ಪ ಟೆನ್ಷನ್ ನಮಗೆ. ಸೊ ಆಡಿಟಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂದರೆ ನಮ್ಮ ರೇಟಿಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ ಮೇ ಬಿ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೊಂದು ಸ್ವಲ್ಪ ನಡೀತಿದೆ. ಡಿಸೆಂಬರ್ ಮಂತ್ ಈ ವರ್ಷ ಸಕ್ಸಸ್ಫುಲಿ ಕಂಪ್ಲೀಟ್ ಆಗ್ತಿದೆ ಗೈಸ್. ಚೆನ್ನಾಗಿತ್ತು ಈ ವರ್ಷ. ನಾನು ಅನ್ಕೊಂಡಿದ್ದೆ ಒಂದು ರೆಸಲ್ಯೂಷನ್ ಏನಪ್ಪ ಅಂದರೆ, ಏನು ಟ್ರಾವೆಲ್ ಮಾಡಬೇಕು ಅಂತ ಹೇಳ್ಕೊಂಡು. ಸೊ ಫೈನಲಿ ಈ ಇಯರ್ ಆಲ್ಮೋಸ್ಟ್ ಟ್ರಾವೆಲ್ ಮಾಡಿದ್ದೀನಿ. ನೋಡದೇ ಇರೋಂಥ ಅಷ್ಟು ಜಾಗಗಳನ್ನ ನೋಡಿದ್ದೀನಿ, ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದೀನಿ. ನನ್ನ ಕೈಲಿ ಇದೆಲ್ಲ ಮಾಡೋಕ್ಕಾಗುತ್ತಾ ಅಂದ್ಕೊಂಡಿರೋದನ್ನೆಲ್ಲ ಅಚೀವ್ ಮಾಡಿದ್ದೀನಿ. ಎಕ್ಸಾಂಪಲ್ ಯೂಟ್ಯೂಬ್ ತೊಗೋಬೋದು, ಅಥವಾ ಯೂಟ್ಯೂಬಲ್ಲಿ ಇವಾಗ ಪಿನ್ ಕೂಡ ಬಂತು, ಅದನ್ನ ಏನು ಅಪ್ಡೇಟ್ ಕೂಡ ಮಾಡಿದ್ದೀನಿ. ಸೊ ಅದೇನೋ ಅಮೌಂಟ್ ಬಂದಿಲ್ಲ, it takes time actually. ಅದು ಬಂದಾಗ ಡೆಫಿನೆಟ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಯಾರೋ ಒಬ್ರು ಕೇಳಿದ್ರೆ ಏನು 70,000 to 90,000 ನಿಮಗೆ ಯೂಟ್ಯೂಬಿಂದ ಬರುತ್ತಾ ಅಂತ, ಖಂಡಿತವಾಗ್ಲೂ ಇಲ್ಲ. ಆ ಥರ ಬಂದಿದ್ದ ದಿವಸನೇ ನಾನು ಜಾಬ್ನ ಕ್ವಿಟ್ ಮಾಡ್ಬಿಡ್ತೀನಿ. <laughs> ಯಾರು ಗೈಸ್ ಅಂತ ಒಂದು ದುಡ್ಡು ಬರೋದನ್ನ ಬಿಟ್ಬಿಟ್ಟು 9 to 5 ಜಾಬ್ಗೆ ಯಾರು ಹೋಗ್ತಾರ? ಸೊ ಮೇ ಬಿ ಬರೋರ್ಗಿದೆ, ಬರುತ್ತೆ ಕೆಲವ್ರಿಗೆ, ನನಗಿನ್ನೂ ಅಷ್ಟಿಲ್ಲ. ಬಟ್ ಒಂದು ದಿವಸ ನನಗೂ ಬರುತ್ತೆ. I was waiting for that day. And so ಅದೇ ಹೇಳ್ದಾಗೆ ಟ್ರಾವೆಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ರೆಸೊಲ್ಯೂಷನ್ ಅಂದರೆ ಬರ್ದಿರ್ಲಿಲ್ಲ, ಜಸ್ಟ್ ಅನ್ಕೊಂಡಿದ್ದೆ ಟ್ರಾವೆಲ್ ಮಾಡಲೇಬೇಕು ಎಷ್ಟಾಗುತ್ತೋ ಅಷ್ಟು ಅಂತೇಳಿ. Finally I did it guys, I'm so happy. And ರಜಾ ಇರೋಂಥ ಜಾಬ್ ಬೇಕು ಅಂದ್ಕೊಂಡೆ ಈ ವರ್ಷ. ಸೊ ಬ್ಯಾಂಕಲ್ಲಿ ಜಾಬ್ ಸಿಕ್ತು, ಸ್ವಲ್ಪ ರಜಾ ಎಲ್ಲ ಚೆನ್ನಾಗಿ ಸಿಗುತ್ತೆ, because travelling ರಜಾ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಲ್ವಾ. ಆಮೇಲೆ ಏನಾದ್ರು ಎಕ್ಸ್ಟ್ರಾ ಇನ್ಕಮ್ ಬೇಕು ಅಂತ ಅನ್ಕೊಂಡಿದ್ದೆ, ಸೊ ಅದು ಕೂಡ ಆಯಿತು. ಅಂದರೆ ಸ್ವಲ್ಪ ಪೇಯ್ಡ್ ಪ್ರಮೋಷನ್ಸಿಂದ ನನಗೆ ಹೆಲ್ಪ್ ಆಯಿತು. ಸೊ ಅದರಿಂದ ಬಂದು ಸ್ವಲ್ಪ ಸೇವಿಂಗ್ಸ್ ಎತ್ತಿಕೊಂಡೆ. ಫೋನ್ ತಗೋಬೇಕು ಅಂದ್ಕೊಂಡೆ, ಸೊ ಅದನ್ನೂ ಕೂಡ ತಗೊಂಡಿದ್ದಾಯಿತು. ಅದಾದಮೇಲೆ ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗಬೇಕು ಅಂದ್ಕೊಂಡೆ, ಅದು ಕೂಡ ನಡೀತಾನೆ ಇದೆ, still it's going on. And ಆದಷ್ಟು ಆದಷ್ಟು ಹೆಲ್ತಿ ಫುಡ್ನ ತಿನ್ನೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ನಡೀತಿದೆ. It takes time, ಸ್ವಲ್ಪ ಕಷ್ಟ ಆಗುತ್ತೆ. ಸ್ಕಿನ್ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡೆ, it's better. ಯಾವಾಗಲೂ ಶಾಪಿಂಗ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು ನನಗೆ. ಸೊ ಶಾಪಿಂಗ್ ಮಾಡ್ತಾ ಇದ್ದೀನಿ, ನನಗೆ ಇಷ್ಟ ಆಗಿದ್ದು ತಗೋತೀನಿ. ಕಾಸ್ಟ್ಲಿ ಪರ್ಫ್ಯೂಮ್ ಲೈಫಲ್ಲಿ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ, ಯೂಸ್ ಮಾಡ್ತಿದ್ದೀನಿ. ಸೊ ಇದೆಲ್ಲ ಒಂಥರ ಮ್ಯಾನಿಫೆಸ್ಟೇಷನ್ ಅಂತಲೂ ಹೇಳ್ಬೋದು. ನೀವಲ್ಲಿ ಸಾಕಷ್ಟು ಜನ ಕೇಳ್ತೀರಾ what is manifestation, ಏನು ಎತ್ತ ಕತೆ ಅಂತ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ನನಗೇನು ವರ್ಕ್ ಆಗಿದೆ ವರ್ಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಲಾಸ್ಟಲ್ಲಿ ಸ್ವಲ್ಪ ಸ್ವೀಟ್ ತಿನ್ನೋಣ ಅಂತ ಡೋನಟ್ಟು ನಾನು ಆಗಲೇ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ನನಗೂ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ ಗೈಸ್. I think ಈ ವರ್ಷ ಲಾಸ್ಟ್ ವರ್ಷ ನೆನಪಿಲ್ಲ. ಸೊ ನನ್ನ ಫ್ರೆಂಡ್ ಒಬ್ರು ಹೇಳ್ತಾರೆ ಡೋನಟ್ ಚೆನ್ನಾಗಿರುತ್ತೆ ಹಂಗೆ ಹಿಂಗೆ ಅಂತ. Then I started eating ಅಲ್ವಾ. ಇವತ್ತು ಆ್ಯಕ್ಚುಲಿ ಇದೇನೋ ಕಲರ್ ಕಲರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಮೊದಲು ಆಗಿದ್ರೆ ಬರೀ ಚಾಕೋಸ ಏನಂತಾರೋ ಗೊತ್ತಿಲ್ಲ, ಅದನ್ನು ಮಾತ್ರ ಹಾಕ್ತಿರೋ, ಅದು ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸೋದು ಗೈಸ್. ಆ್ಯಕ್ಚುಲಿ ತಿನ್ನಬಾರ್ದು ಅಂತ ಅನ್ಕೊಂಡಿರೋರ್ಗೂ ಟೆಂಪ್ಟ್ ಮಾಡೋ ಥರ ಇರ್ತಾ ಇತ್ತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವೇನಾದ್ರು ಡೋನಟ್ ತಿಂದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದ್ಸಲಾದ್ರೂ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ.
ಏನೋ ಕತ್ಲೆ ಕತ್ಲೆ ಥರ ಅನಿಸ್ತದೆ ಗೈಸ್, ಯಾವ ಕಡೆ ಇಡ್ಬೇಕು ಅಂತಲೂ ಗೊತ್ತಾಗ್ತಿಲ್ಲ. Yeah, so that's it for the day, guys. Thank you so much for watching my video. Full ವಿಡಿಯೋನ ನೋಡಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ, ಲೈಕ್ ಮಾಡಿದ್ದಕ್ಕೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ, ಜಾಸ್ತಿ ಸಪೋರ್ಟ್ ಮಾಡ್ತಿರೋರಿಗೆ double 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 thank you once again. Thank you. Good night. Bye bye.